ರೈಲು ನಮ್ಮ ಮನೆ ತಂದು ನಿಲ್ಲಿಸ್ತೀರಾ? ವರದಕ್ಷಿಣೆ ಕೊಟ್ರದ?
ಇನ್ನೇನೋ ಹೆಣ್ಣು ಗಂಡು ಹುಡುಗ ಹುಡುಗಿ ಒಂದು ಮಾರ್ಕೆಟ್ಗೆ ತರಕಾರಿ ತರೋಕ್ಕೆ ಒಂದು ಏನೋ ತರೋಕ್ಕೆಲ್ಲ ಅದ್ರಾಗೆ ಓಡಾಡೋಕ್ಕಾಗುತ್ತೆ ಊರಾಗೆಲ್ಲ? ಈಗ ನಾವೆಲ್ಲ ಹಳಿ ಮಾಡ್ಸ್ಕೊಂಡು ಕೂತ್ಕೊಳಕ್ಕಾಗುತ್ತಾ? ಅದಕ್ಕೆ ನಿಮ್ಮಂಥ ಶ್ರೀಮಂತರನ್ನ ಮಡಿಕೊಂಡಿದ್ರೆ ನಿಮ್ಗೊಂದು ಗೌರವ, ಅದಕ್ಕೊಂದು ಬೆಲೆ, ಒಂದು ತೂಕ ಸಿಗುತ್ತೆ.
ಓ ಯಜಮಾನ್ರೆ, ಯಾರು ನೀವು?
ಹಾಂ, ಏನಣ್ಣಯ್ಯ?
ಯಾರು ಯಜಮಾನ್ರೆ? ನಾವು ನೀವು ಯಾರು ಅನ್ನೋದು?
ಸರಿ, ಒಂದು ನಿಮಿಷ ನೋಡು, ನಮ್ಮ ದೊಡ್ಡಪ್ಪ ಮಾತಾಡ್ತದೆ ನೋಡು.
ಏ ನಿಲ್ಸ್ಕೊಳ್ಳೋ, ನೆನ್ನೆ ನೀನು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮದುವೆ ಮಾಡಿದ್ಯಾ?
ಹಾಂ,
ಒಂದ್ 2 ದಿನ ನಿಲ್ಸು, ಮದುವೆ ಆಗತ್ತಕ ಆಮೇಲೆ ಎತ್ಕೊಂಡು ಹೋಗ್ತೀವಿ.
ಟ್ರೈನ ವರದಕ್ಷಿಣೆ ಕೊಟ್ಟಿರೋದ ತಂದು ನಮ್ಮ ಮನೆ ತಂದು ನಿಲ್ಲಿಸ್ತೀರಾ?
ಜಾಗ ಇಲ್ವಲ್ಲ, ನೀನಾದ್ರೆ ನಂಬಿಕೆ.
ಓ ಯಜಮಾನ, ಇದು ಏನು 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 ಕುಡಿಯೋದು ನೀನು, ಏನು ತಿನ್ನೋದು? ಟ್ರೈನ್ ಎಲ್ಲನ ವರದಕ್ಷಿಣೆ ಕೊಡ್ತಾರಾ? ನನಗಿನ್ನ ನನಗೆ ಹುಚ್ಚಿಡ್ತಾ ಇದ್ದೀರಾ?
ಏ ಅವು ನಂಬಿ ಕೊಟ್ಟವ್ರ ಕಡೆ ಅವರು, ನಿಮ್ಗೆಲ್ಲ ನಂಬಿ ಕೊಟ್ಟಿರೋದು. ಅವರು ಶ್ರೀಮಂತರು, ಆಗರ್ಭ ಶ್ರೀಮಂತರು ಅವರು.
ಆಗರ್ಭ ಶ್ರೀಮಂತರನ್ನಾಗಲಿ, ಇದು ಇವ್ರು ಬಂಗಾರದ ತಿಂದು ಬಂಗಾರ ಹೊರ್ಗಡೆಗೆ ಹೋಗೋರಾಗಲಿ, ನಿಮಗೆ ವರದಕ್ಷಿಣೆಗೆ ಟ್ರೈನ್ ಕೊಟ್ಟರೆ ಟ್ರೈನ್ ನಮ್ಮ ಮತ್ತೆ ತಂದು ನಿಲ್ಲಿಸ್ತೀರಾ?
ನೀನು ನಂಬ್ತೀಯಲ್ಲ
ಅಲ್ಲಲ್ಲ ಇವರೇ ಯಜಮಾನ್ರೆ,
ನೀನು ನಂಬಿಕೆ ಇಲ್ಲಿ ನಮ್ಮ ಕಡೆ ಆದ್ರೆ ಕಳ್ಳನ ಮಕ್ಕಳು ಟೈರು ಪೈರು ಬಿಚ್ಕೊಂಡು ಹೋಗ್ಬಿಡ್ತಾರೆ.
ಟ್ರೈನ್ ಬಿಚ್ಕೊಂಡು ಹೋಗ್ತಾರಾ?
ಹ್ಞೂ,
ಏರ್ಬಿಟ್ಟು ಹೋಗ್ತಾರಾ?
ಬಿಚ್ಕೊಂಡು ಹೋಗಿ ಪಕ್ಕದ ಹಾಕಿದ್ರೆ ಏನು ಮಾಡಿ? ಕಿತಾಪತಿ ನನ್ನ ಮಕ್ಕಳು, ಹೊಟ್ಟೋರು ನನ್ನ ಮಕ್ಕಳು, ನಿನ್ನ ಅಣ್ಣ ತಮ್ಮದಿರು ಇದ್ದಂಗೆ ನಮ್ಮ ಅಣ್ಣ ತಮ್ಮದಿರು.
ಅದಕ್ಕೆ ನಾನಿವಾಗ ನಿಮ್ಮ ಟ್ರೈನ್ ತಂದು ಇಲ್ಲಿ ನಿಲ್ಲಿಸ್ಕೊಂಡು ನಾನು ಈ ನನಗೆ ಹುಚ್ಚಾಸ್ಪತ್ರೆಗೆ ಕರ್ಕೊಂಡು ಹೋಗ್ಲಿ ಅಂತಲ್ಲ ನನ್ನ ಬಂದು ಇಲ್ಲಿ ಯಾರನ್ನ.
ಓ, ನಿನ್ನ ಮಾತೆತ್ತಿದ್ರೆ
ಕೊಡಿ ಕೊಡಿ, ಅವ್ನಿಗೆ ಸರಿಗೆ ಅವ್ನಿಗೆ ಅರ್ಥ ಆಗಂಗೆ ಹೇಳ್ಬೇಕು ನರಸಿಂಹಣ್ಣ.
ಓ
ನೀನು ನಾವು ಏನು ಫೋನ್ ಮಾಡಿದೆ ಗೊತ್ತಾ ನಿಂಗೆ?
ಓ ಹೇಳಿ.
ನೀನಾದ್ರೆ ಕೆರೆ ಕಡೆಗೆ ಪರೆ ಕಡೆಗೆ ಬಾತ್ರೂಮ್ಗೆ ಹೋಗ್ತಿರ್ತೀಯಲ್ಲ, ಅಲ್ಲಿ ನಿಮ್ಮ ಅಂತವಿಂದ ಅಲ್ಲಿ ಗಳಿ ಪಳಿ ಹಾಕ್ಸ್ಕೊಂಡು ಹೋಗ್ಕಂತೀಯ, ಓಡಿಸ್ಕೊಂತೀಯ, ಬೇಗ ಡೀಸೆಲ್ ಪೀಸಲ್ ಹಾಕ್ಸ್ಕೊಂಡು ಓಡಿಸ್ಕೋ ಅಂತ ಅಷ್ಟೇನೆ.
ಹಾಂ, ಯಾವ ಸೂಳೆ ಅಲ್ಲ ನಿಮ್ಮ ಇವರೇ, ನನಗೆ ಕೆಟ್ಟ ಮಾತಾಡೋದಕ್ಕಿಂತ ಮೊದಲು ಆಫ್ ಮಾಡಿಬಿಡ್ರಿ. ಟ್ರೈನ್ನ ಕೆರೆದಾಗ ಪರೆದಾಗ ಓಡಿಸಾಡೋಕ್ಕೆ ನಾನು ಮಾಡಿಕೊಳ್ಳಿ ಇಲ್ಲಿ ಬಂದು.
ಏ ಬಾತ್ರೂಮ್ಗೆ ಹೋಗ್ಬೇಕಾರೆ ಸುಮ್ಮನೆ ಏನು ಓಡಾಡ್ತೀನಿ ನಡ್ಕೊಂಡು, ಹಳಿ ಹಾಕ್ಸ್ಕೊಂಡ್ರಿ ಇನ್ನೇನು ಆ ಕಡೆ ಒಂದು ಕಂಬಿ ಈ ಕಡೆ ಒಂದು ಕಂಬಿ, ಒಂದು 3 kg 3.5 kg ಕಬ್ಬಣ ತಗೊಂಬಂದ್ಬಿಟ್ರೆ ಆಯ್ತಪ್ಪ.
ಹಾಂ,
3.5 kg ಕಬ್ಬಣ ತಗೊಂಬಂದು ಆ ಕಡೆ ಒಂದು ಈ ಕಡೆ ಒಂದು ಹಾಕೊಂಡು ಬೇಕಾದಾಗ ಹಾಕೋ, ಬ್ಯಾಡಿಲ್ದಾಗ ಬಿಚ್ಚಿ ಮನೆಗೆ ಮಡಿಕೊಳ್ಳಿ. ಅದ್ರಾಗ ಏನೈತೆ, ಯಾರನ್ನ ಬಿಚ್ಕೊಂಡು ಹೋಗ್ತಾರ?
ಓಯ್, ಈಗ ಅನ್ಕೊಂಡು ಇಕ್ತೀರಾ ಇಲ್ವೋ? ನನಗಿನ್ನ ಹುಚ್ಚಿಡ್ಸಾಕ ಈಗಲೇ ಯಾರ್ದೋ ಹುಚ್ಚಿಡ್ದು ಐತೆ ನಮಗೆ. ಹಾಂ, ಇವಾಗ ಮದುವೆ ಮಾಡಿ ನೀನು ನನಗೆ ಟ್ರೈನಾಗೆ ಬಾತ್ರೂಮ್.
ನರಸಿಂಹಣ್ಣ, ಯಾವುದಕ್ಕೇನು ನೋಡು, ತಾಳ್ಮೆ ಇರಬೇಕು.
ಓಯ್, ಈಗ
ತಾಳ್ಮೆ ಇದ್ರೇನೆ ಅಷ್ಟೇನೆ ಮನುಷ್ಯನಿಗೆ ಜೀವನದಲ್ಲಿ. ನೋಡು, ತಾಳ್ಮೆ ಒಂದಿದ್ರೆ ಜೀವನದಲ್ಲಿ ಏನು ಬೇಕಾದ್ರೂ ಸಾಧಿಸ್ಬೋದು, ಗೊತ್ತಾಯ್ತಾ?
ಅದಕ್ಕೆ ಟ್ರೈನ್ ತಂದು ವರದಕ್ಷಿಣೆ ಕೊಟ್ಟರೆ ಟ್ರೈನ್ ನಮ್ಮ ಮನೆಗೆ ನಿಲ್ಲಿಸ್ತೀರಾ ತಂದು?
ರೇ ನಮ್ಮಮ್ಮ ಸತ್ತೋಗ್ಲು ನೋಡ್ರಿ, ನಿಮ್ಮಮ್ಮ ಸತ್ತೋಗ್ಲಿ ಕಣ್ರಿ, ನಿಮ್ಮಮ್ಮ ಸತ್ತೋಗ್ಲು, ನಿಮ್ಮಮ್ಮ ಸತ್ತೋಗ್ಲು, ರೈಲ್ ಕೊಟ್ಟಳೆ ಕಣ್ರಿ ವರದಕ್ಷಿಣೆ.
ಓಯ್, ನಮ್ಮಮ್ಮ ಈಗಲೇನಾ ಅದೆಷ್ಟೋ ಕೊರೋನಾ ಇಂಜೆಕ್ಷನ್ ತಗೊಂಬಂದು ಕುಂತಿತ್ತವಲ್ಲಿ ಹೇಳ್ತಂತ ಐತೆ, ಅದಕ್ಕೆ ಇನ್ನು ಅದ್ರ ಮೇಲೆ ಇನ್ನೂ ಹಣೆ ಇಕ್ತಾ ಇದ್ದೆ ನೀ. ನಮ್ಮ ಅದೇ ಎತ್ತಿಲ್ವ ನೀನು?
ಏಯ್ ನರಸಿಂಹಣ್ಣ ತಡಿ, ಒಂದ್ ನಿಮಿಷ, ಒಂದ್ ನಿಮಿಷ ತಡಿ, ಬೇಜಾರ್ ಮಾಡ್ಕೊಂಬೇಡ, ಒಂದ್ ನಿಮಿಷ ತಡಿ.
ಹೋಗಿ ಇಂಥ ಮಕ್ಕಳು.
ನಾವು ನೋಡು ಹೆಂಗ್ ನೋಡಿದೀವಲ್ಲ, ಅವರು ಆಗರ್ಭ ಶ್ರೀಮಂತರು.
ಏ ಆಗತ್ತ ಶ್ರೀಮಂತನ.
ಅವ್ರಿಗೆ ಇಲ್ಲೋಡಿ, ಒಂದು ನಿಮಿಷ, ಒಂದು ನಿಮಿಷ ಹೇಳೋದ ಕೇಳಿಸ್ಕೊ. ಅವರು ಬೋಟಿ ವ್ಯಾಪಾರ ಮಾಡಿ ಕೋಟಿ ಸಂಪಾದನೆ ಮಾಡವ್ರೆ, ಗೊತ್ತಾಯ್ತಾ?
ಏನ್ ಸ್ವಾಮಿ?
ಅವ್ರು ಅದಕ್ಕೆ ಬೋಟಿ ವ್ಯಾಪಾರ ಮಾಡಿ ಕೋಟಿ ಸಂಪಾದನೆ ಮಾಡಕ್ಕಾರೆ. ಅವರಿಗೆ ಕೋಟಿ ಅನ್ನೋದು ಅಲಕ್ಷ್ಯ ಆಗ್ಬಿಡೈತೆ. ಅದಕ್ಕೆ ಅವ್ರು ಏನಂದ್ರು ಗೊತ್ತಾ, ಗಾಡಿ ಕೊಡ್ರಿ ಗಂಡಿಗೆ ಓಡಾಡಕ್ಕೆ ಒಂದಿದ್ಕೆ, ಆಯ್ತು ಬಿಡ್ರಿ ಕೊಡ್ತೀವಿ ಅಂತ ಒಪ್ಕೊಂಡಿದ್ರು ಮಾತುಕತೆಯಲ್ಲಿ.
ಹಾಂ
ಆಮೇಲೆ ನೋಡಿ ನಿನ್ನೆ ಬಂದು ಕರ್ಕೊಂಡೋಗಿ ರೈಲ್ವೆ ಸ್ಟೇಷನಾಗ ತಗೊಳ್ರಿ ಇದೇನೆ ನಿಮ್ಮ ಗಾಡಿ ಅಂತಾರೆ. ಇದೇ ಸ್ವಾಮಿ ಶತಾಬ್ದಿ ಎಕ್ಸ್ಪ್ರೆಸ್ ರೈಲ್ ಕೊಟ್ಟಿದ್ದೀರಾ ಅಂತಂದ್ರೆ, ರೇ ನಾನಿರೋ ಶ್ರೀಮಂತಿಕೆಗೆ ಪಲ್ಸರ್ ಗಾಡಿ ಯೂನಿಕಾನು ಅವೆಲ್ಲ ಕೊಡಿಸ್ಬಿಟ್ರೆ ಒಂದು ಬೆಲೆ ಕಮ್ಮಿ ನಮಗೆ, ರೈಲಾಗ ಓಡಾಡ್ಕೊಂಡು ಅಲ್ಲಿ ಇಲ್ಲಿ ಇರ್ರಿ ಅಂತ ಅಂದರು.
ಹಾಂ,
ಈಗ ನಮಗೆ ಇರಕ್ಕೆ ಮನೆ ಇಲ್ಲ, ಮನೆ ಮಳೆ ಬಂದರೆ ಮೂರು ತೊಟ್ಟಿಕ್ಕಿದ್ರೆ ಮೂರು ಬಕೆಟ್ ಇಕ್ಬೇಕು. ಹಾಂ
ನಮ್ಮವು ಇಲ್ಲಿ ಕೇಳ್ರಿ, ನಾವು ನೋಡಿ ಮಾತಾಡೋಕೆ ಅವಕಾಶ 18 ಬಕೆಟ್ ಇಕ್ಬೇಕು ನಾವು. ಆಮೇಲೆ ನಮ್ಮದು ದಿಕಾರದ ಊರು ಬಾಗ್ಲಾಗ್ಯವಳೆ, ಯಾವ ಯಾವ ನಂಬರಿಗೆ ಮಾಡಿದ್ರು ಅದನ್ನು ಕ್ಲೀನಾಗಿ ಚೆಕ್ ಮಾಡಿ ನಾನು.
ಅಣ್ಣ ನರಸಿಂಹರಾಜಣ್ಣ, ನೀನೇನು ನನಗೆ ಬೇರೆ, ನಾನು ಕುಡ್ಕ ಅಲ್ಲ, ನೀನು ಕಂಡಂಗೆ ನಾನೇನು ಕುಡಿತೀನಾ?
ಹಾಂ ಹಾಂ, ನಿನ್ನ ನೋಡೇ ಇಲ್ಲ ನಾನು, ನಿನ್ನ ನೋಡೇ ಇಲ್ಲ ನಾನು.
ಹಾಂ ಸೊ ಹಣೆ ಬೆಳಿಗ್ಗೆಯನ್ನು ಬುಗುನಳ್ಳಿ ತವಿಂದ ತುಮಕೂರು ಹೋಗಿ ಬರ್ತೀನಿ ಎಲ್ಲ ನಮ್ಮ ಫ್ರೆಂಡ್ ಮನೆಗೆ, ಅದೆಲ್ಲ ಹ್ಯಾಂಡ್ ಪೋಸ್ಟ್ ಹಾಕಿ ಅಂತ ಹೋಗಿ ಬರ್ಲಿಲ್ವ ನೀನು? ನಾನು ಅಲ್ಲೇ ಕುಂತಿರ್ಲಿಲ್ವಾ?
ಹ್ಞೂ ಕರೆಕ್ಟು.
ಹ್ಞೂ ಮತ್ತೀಗ
ಅಲ್ಲ, ಯಾರು ನೋಡಿಲ್ಲ ಸ್ವಾಮಿ ನಾನು. ಟ್ರೈನ್ ಯಾರೋ ದಕ್ಷಿಣೆ ಕೊಡ್ತಾರ, ಅದನ್ನು ನಾವು ತಂದು ಮನೆ ತಗ ನಿಲ್ಲಿಸ್ಕೊಂತಾರ.
ಸೊ
ಇದು ಯಾರು ಅನ್ನ ತಿಂದವ್ರು ಮಾತಾಡೋ ಮಾತಾ? ಅವನ್ಯಾರ ಅಲ್ಲಲ್ಲ, ಅವನ್ಯಾರ ಕುಡ್ಕು ಮಾತು ಕೇಳ್ಕೊಂಡು ನೀನು ನಮ್ಮ ತಲೆ ತಿಂದು ನಮ್ಮನ್ನು ಹುಚ್ಚಿಡಿಸ್ತೀಯಲ್ಲ.
ಅಣ್ಣ ಲೇ ನರಸಿಂಹಣಿಯ, ನೀನು ಬೆಳಗ್ಗೆ ಗಾಡಿಗೆ ಹೋಗ್ಬೇಕಾದ್ರೆ ನೆನ್ನೆ ಎಲ್ಲ ಯೂಸ್ ಗಾಡಿ ತಗೊಂಡು ಇವತ್ತು ಯೂನಿಕಾರ್ನ್ ಹಳೆ.